ಇದಕ್ಕೆ ಹೇಳೋದು ಹೊರಗ್ನವರು ಅನ್ ಅನುಕೂಲ ತಗೋಬಾರ್ದು ಅಂತಂದ್ರೆ ನಾವು ಒಗ್ಗಟ್ಟಾಗಿ ಒಗ್ಗಟ್ಟಾಗಿರ್ಬೇಕು ಅಂತ ದಿಸ್ ಇಸ್ ದಿ ಬೆಸ್ಟ್ ಎಕ್ಸಾಂಪಲ್ ಒಳಗಿರೋರೆಲ್ಲ ಕಿತ್ತಾಡ್ತಿದ್ರೆ ಹೊರಗ್ನವ್ರು ಅಡ್ವಾಂಟೇಜ್ ತಗೊಂಡ್ರು ದಿಸ್ ಇಸ್ ಅಪ್ಲಿಕಬಲ್ ಟು ದಿ ನೇಷನ್ ಆಸ್ ವೆಲ್ ಯಾಕೆ ಈ ಕೇಸಲ್ಲಿ ಕೇಳೋದು ಅವ್ರೇನಾದ್ರು ಮಾಡ್ಕೊಳ್ಳಿ ಅದು ಅವ್ರ್ಗುಂಟು ಅವ್ರುಂಟು ಎನಿವೆ ನಿಮ್ಗೆ ಏನಾಗಬೇಕಾಗಿದೆ ಅಲ್ಲಿ ಡೈಟಿಗೆ ಒಬ್ರು ಅರ್ಚಕರು ಇರ್ಬೇಕು ನೀಟಾಗಿ ಮಾಡೋ ಅಂತ ಆಗ್ಬೇಕು ಮಾಡ್ಕೊಂಡು ಹೋಗ್ತಾರೆ ಸಿ ದಿಸ್ ಇಸ್ ನಾಟ್ ಫ್ರಮ್ ಟುಡೇ ಪೂಜಾ ಕೈಂಕರ್ಯಗಳನ್ನ ಮಾಡ್ಕೊಂಡು ಹೋಗ್ತಕ್ಕಂಥದ್ದನ್ನ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಮುಜ್ರೆ ಆಕ್ಟ್ ಅಲ್ಲೂ ಕೂಡ ರೆಕಗ್ನೈಸ್ ಮಾಡಿದ್ದಾರೆ ಮತ್ತೆ ಇವೆಲ್ಲ ಹೆರಿಡಿಟರಿ ರೈಟ್ಸ್ ಅನ್ನೋದು ಕೂಡ ರೆಕಗ್ನೈಸ್ ಆಗೋಗಿದೆ ಯಾವ ಯಾವ ಟೆಂಪಲ್ಗಳಲ್ಲಿ ಯಾರೂ ಇರ್ಲಿಲ್ವೋ ಅಟ್ ಎನ್ ಅಟ್ ಅನ್ ಅಂಡಿಸ್ಪ್ಯೂಟೆಡ್ ಪಾಯಿಂಟ್ ಆಫ್ ಟೈಮ್ ಪೂಜೆನೆ ನಿಂತು ಹೋಗ್ತಾ ಇತ್ತು ಅಥವಾ ನಿಂತು ಹೋಗಿದ್ಯೋ ಅಂತಹ ಸಂದರ್ಭಗಳಲ್ಲಿ ಮುಜರಾಯಿ ಕಮಿಷನರ್ ಅವರು ಆಗಮೋಕ್ತವಾಗಿ ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಸಂಬಂಧಪಟ್ಟಾಗೆ ಅದಕ್ಕೆ ಇನ್ ಕನ್ಫಾರ್ಮಿಟಿ ವಿತ್ ದೋಸ್ ರೂಲ್ಸ್ ಫಸ್ಟ್ ದಾಗ್ ಅರ್ಚಕರನ್ನ ನೇಮಕ ಮಾಡ್ತಕ್ಕಂತ ಅಧಿಕಾರವನ್ನ ಹೊಂದಿದವರಾಗಿದ್ದಾರೆ ಅದನ್ನ ಅವರು ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಎಕ್ಸರ್ಸೈಸ್ ಮಾಡಿ ಅಪಾಯಿಂಟ್ ಮಾಡಿದ್ದಾರೆ ಎಷ್ಟೋ ಸಂದರ್ಭಗಳಲ್ಲಿ ಮಾಡ್ತೀವಿ ಅಂತ ಇವಾಗ ಉದಾಹರಣೆಗೆ ಯಾರೋ ಒಬ್ರು ಮನೆ ಎತ್ತು ವಂಶಸ್ಥರು ಆ ವಂಶಸ್ಥರಲ್ಲಿ ಯಾರು ಮಕ್ಕಳು ಮರಿ ಆಗ್ಲಿಲ್ಲ ಅವ್ರು ಮುಗ್ದೋಯ್ತು ಅವ್ರ ಪೂಜೆಗೆ ಅಣ್ಣ ತಮ್ಮಂದ್ರೆಲ್ಲ ಒಳ್ಳೊಳ್ಳೆ ಕಡೆ ಎಂಪ್ಲಾಯ್ ಆಗ್ಬಿಟ್ರು ಯಾರಿಗೂ ಪೂಜೆ ಮಾಡೋ ಆಸೆ ಬರ್ಲಿಲ್ಲ ಅಂತ ಸಂದರ್ಭದಲ್ಲಿ ಪೂಜೆ ನಿಂತು ಹೋಗ್ಬೇಕಾ ಇಲ್ಲ ಬೆಸ್ಟ್ ಎಕ್ಸಾಂಪಲ್ ಶ್ರೀರಂಗಪಟ್ಟಣ ಅಲ್ಲೂ ಹಾಗೆ ಆಗಿದೆ ಅಲ್ಲಿ ಸೆಟ್ಲ್ ಆಯ್ತು ಈಗ ಸೆಟ್ಲ್ ಆಯ್ತು ನಮ್ ಜಸ್ಟಿ ಸುಮಾ ಅವರ ಇದು ಗಂಡನ್ ಮನೆ ಆ ಊರು ಅಲ್ಲಿ ಪೂಜೆ ಮಾಡೋ ಇದ್ದಾರೆ ಶ್ರೀರಂಗಪಟ್ಟಣದಲ್ಲಿ ಏನಾಗಿದೆ ರಂಗನಾಥ್ ಸ್ವಾಮಿನಲ್ಲಿ ಚಪ್ಲಿ ಸ್ಟ್ಯಾಂಡ್ ಬರೋ ದುಡ್ಡನ್ನ ಸ್ಟ್ಯಾಂಡ್ ಇಂದ ಬರೋ ದುಡ್ಡನ್ನ ಕೊಟ್ಬಿಟ್ರೆ ಮಹೇಶ್ವರನ್ ದೇವಸ್ಥಾನ ಉದಾರ ಆಗ್ಬಿಡುತ್ತೆ ಅಲ್ಲಿ ಕೊಡ್ತಾ ಇಲ್ಲ ನಿಮ್ಮ ಮುಜರಾ ಡಿಪಾರ್ಟ್ಮೆಂಟ್ ಅವನ್ಗೆ ಯಾವನ್ಗೂ ಹದಿನೈದು ರೂಪಾಯಿ ಅಂತೆ ತಿಂಗಳಿಗೆ ಹ್ಮ್ ಹದಿನೈದು ರೂಪಾಯಿ ಅದನ್ನ ಹತ್ತು ವರ್ಷದಿಂದ ಕೊಟ್ಟಿಲ್ಲ ಎಣ್ಣೆ ಬತ್ತಿ ಖರ್ಚಾಗಲ್ಲ ಅವನ್ ಸೈಕಲ್ ಮೇಲೆ ಬರ್ತಾನೆ ಪುಣ್ಯಾತ್ಮ ಶಾಲೆಗೆ ಹೋಗ್ಕೊಂಡಿದ್ದಾನೆ ಹಿಂಗೆ ಹೋಗ್ಬಿಡುತ್ತೆ ಹೇಳಿ ಅಲ್ಲಿ ಕರಿಘಟ್ಟದಲ್ಲಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹುಡ್ಗ ಚಾರ್ಟರ್ಡ್ ಅಕೌಂಟೆಂಟು ಅವನು ಮಾಡ್ತಾ ಇದ್ದಾನೆ ಈಗ ಪೂಜೆ ಹೋಗ್ಬಿಡ್ತೀನಿ ಕೈ ಬಿಟ್ಟು ಹೋಗ್ಬಿಡುತ್ತೆ ಅಂತ ಶನಿವಾರ ನಾನು ಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೇನೆ ಅಕೌಂಟೆಂಟ್ ಗೆ ಶನಿವಾರ ಅಲ್ಲಿ ಭಕ್ತರು ಜಾಸ್ತಿ ಅಂತ ಶನಿವಾರ ರಥೋತ್ಸವ ದಿವಸ ಎಲ್ಲ ನಾನು ನಿಮ್ಮ ಗೆ ಬರೋದಿಲ್ಲ ಮಿಕ್ಕಿದ ದಿನಗಳಲ್ಲಿ ಬರ್ತೀನಿ ಸಾಯಂಕಾಲ ಪೂಜೆ ಮಾಡ್ಕೊತೀನಿ ಬೆಳಗ್ಗೆ ಚಾರ್ಟರ್ಡ್ ಅಕೌಂಟೆಂಟ್ಸನ್ ಮಾಡ್ತೀನಿ ಚುರುಕಾಗಿದ್ದಾನೆ ಹುಡುಗ ಈಗೆಲ್ಲ ಹೇಳ್ತಾ ಇದ್ನಲ್ಲ ಅವ್ರಿಗೆಲ್ಲ ಹೇಳಿದೆ ಏನಾದ್ರು ವಿಶೇಷ ದಿನದ ಸೇವೆ ಸಂದರ್ಭ ಇತ್ಯಾದಿಗಳೆಲ್ಲ ಇದ್ರೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರೆ ಅವರು ಅಷ್ಟೇ ಅವ್ರ ತಂದೆ ಕಾಲದಲ್ಲಿ ಇದ್ರು ಅವ್ರ ತಂದೆ ಕಾಲದಲ್ಲಿ ಏನೋ ಆಯ್ತು ಕೇಸು ಗೀಸೆಲ್ಲ ಆಗೋಯ್ತಿ ಇಬ್ರು ಇಬ್ರು ಮಕ್ಳಿದ್ರು ಒಬ್ಬ ಮಗ ಈಗ ಬಿಟ್ಬಿಟ್ಟಿದಾನೆ ಇನ್ನೊಬ್ಬ ಮಗ ಮಗ ಈಗ ಹಿಡ್ಕೊಂಡಿದ್ದಾನೆ ಎಷ್ಟು ದಿನ ಪರ್ಮನೆಂಟ್ ಆಗತ್ತೆ ಬೇಕಾದಷ್ಟು ಜನ ಭಕ್ತರಿದ್ದಾರೆ ಆ ಕಡೆ ಇರೋರ್ಗೆಲ್ಲಾರು ಇಲ್ಲಿ ಶಿ ಬಿ ನರಸಿಂಹ ಒಬ್ಬರು ಅಡ್ವೊಕೇಟ್ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ ಚೆನ್ನಾಗಿ ನಡೀತಿದೆ ಯಾವಾಗ ನಿಮ್ ಡಿಪಾರ್ಟ್ಮೆಂಟ್ಗೆ ಬರುತ್ತೋ ಮುಜರಾಯಿ ಗೆ ಅದು ಮುಚ್ಕೊಳುತ್ತೆ ದಿ ಲೈಟರ್ ವೇನ್ ಐಸೆಟ್ ಸರ್ಕಾರ ಯೋಚನೆ ಮಾಡಬೇಕು ಅಲ್ಲಿರೋ ರಂಗನಾಥ್ ಸ್ವಾಮಿ ಎಷ್ಟು ಮುಖ್ಯನೋ ಸರ್ಕಾರಕ್ಕೆ ಮುಜರಾಯಿ ಡಿಪಾರ್ಟ್ಮೆಂಟ್ಗೆ ಉಮಾಮಹೇಶ್ವರನು ಅಷ್ಟೇ ಮುಖ್ಯ ಅದು ಪುರಾತನವಾದ ದೇವಸ್ಥಾನ ಟಿಪ್ಪು ಸತ್ಪಿತಿ ಜಾಗ ಅಂತ ಹೇಳ್ತಿರಲ್ಲ ಅಲ್ಲಿಂದ ಜಸ್ಟ್ ಹಂಡ್ರೆಡ್ ಯಾರ್ಡ್ಸ್ ಅಲ್ಲಿ ಇದೆ ಉತ್ಸವ ನಡೆಯುತ್ತೆ ಗಿರ್ಜಾ ಕಲ್ಯಾಣ ನಡೆಯುತ್ತೆ ದುಡ್ಡು ಕೊಟ್ಟಿಲ್ಲ ಸರ್ಕಾರದವ್ರು ಎಲ್ಲ ಯಾರು ಭಕ್ತರಿದಾರೋ ಅವರೇ ಸ್ವತಃ ಕೈಯಿಂದ ಹಾಕೊಂಡು ಮಾಡ್ತಾರೆ ಏನು ಇಲ್ದೆ ಆದ್ರೆ ಅಲ್ಲಿ ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳ್ದಿರ್ತಕ್ಕಂಥ ಕೆಂಪದಾಸ್ವಾಳ್ದು ಒಂದು ತುಂಬೆ ಹೂವೇ ದೇವರ ಗತಿ ಅದಕ್ಕೆ ಬಸವಣ್ಣವ್ರು ಹೇಳಿದ್ದು ಅಂಗೈಲಿ ಲಿಂಗವೇ ತುಂಬೆ ಹೂವಿನ ಲಿಂಗವೇ ಅಂತ ಒಂದು ತುಂಬೆ ಹೂ ಸಾಕು ಬೀದಿಲ್ ಬಿದಿರ್ತಕ್ಕಂಥದ್ದು ಆಮೇಲೆ ಕೃಷ್ಣನ್ ಹೇಳಿರೋದು ಒಂದು ದಳ ಶ್ರೀ ತುಳಸಿ ಬಿಂದು ಗಂಕು ಅದಕ್ಕ ಅಂತ ಸಾಕಾಗತ್ತೆ ಇನ್ನೇನು ಕೇಳಲ್ಲ ಪತ್ರಂ ಪುಷ್ಪಂ ಪಲಂ ತೋಯಿಮ್ ಅಂತ ಹೇಳ್ರ ಅದಕ್ಕೇನೆ ದೇವರಾಯನ ದುರ್ಗದಲ್ಲಿ ನಾವೆಲ್ಲ ಬಾಳೆಹಣ್ಣಿಗೆ ಇದನ್ನ ಕಟ್ಟಿ ಹೊಡಿತೀವಲ್ಲ ರಥಕ್ಕೆ ಅಷ್ಟೇ ಇರೋದು ಅದ್ರ ಅರ್ಥ ದವನ ಕಡ್ಡಿ ಚುಚ್ಬಿಟ್ಟು ರಥಕ್ಕೆ ಬಾಳೆಹಣ್ಣು ಹೊಡಿತಾರ ನೋಡಿ ಒಂದ್ ಪತ್ರೆ ಆಯ್ತು ಒಂದ್ ಪುಷ್ಪ ಆಯ್ತು ತಿಳ್ಕೊಬೇಕು ನೀವು ಮುಜರಾಯನವರು ರೆಕಗ್ನೈಸ್ ಮಾಡಿ ನಾನು ಅವ್ರ ಇಂಟರ್ಸೆಟ್ ಡಿಸ್ಪ್ಯೂಟಿಂಗ್ ನಾವಿಲ್ಲ ತಾವು ನೋಡ್ಕೊಳ್ಳಿ ಅವ್ರ ಅಕಸ್ಮಾತ್ ಅವ್ರ ಜೊತೆ ಆ ಈಗಿರೋ ಅರ್ಚಕ್ರ ಜೊತೆ ಸೆಟಲ್ಮೆಂಟ್ ಮಾಡ್ಕೊಂಡ್ರು ಅವ್ರು ಬಿಟ್ಟಿದ್ರು ಯಾವ್ದ್ರಲ್ಲೋ ಬಾಪ ಕೆಲಸ ಆಗ್ಲಿ ಅಷ್ಟೇನೇನೆ ಅಲ್ಲಿ ಆದ್ರೂ ಬನ್ನಿ ಬಸ್ಸಲ್ಲಿ ಆದ್ರೂ ಬನ್ನಿ ಹಾರ್ಕೊಂಡು ಬನ್ನಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ ನಾವು ಲೆವೆನ್ ತರ್ಟಿ

ಮೈಸೂರಿಂದ ಬೆಂಗಳೂರು ಬರೋದು ಹಿಂಗೆ ಕಣ್ಮುಚ್ಚ ಬಿಡೋ ಅಷ್ಟ್ರಲ್ಲಿ ಬಂದ್ಬಿಡ್ತಿದೆ ವಿ ಆರ್ ಲೆಫ್ಟ್ ಲೆವೆನ್ ತರ್ಟಿ ಲಾಸ್ಟ್ ನೈಟ್ ಫೋರ್ ಎಸ್ಟರ್ಡೆ ಲೆವೆನ್ ತರ್ಟಿ ಆಫ್ಟರ್ ದಿ ದಸರಾ ಫೆಸ್ಟಿವಲ್ ವಿ ಲೆಫ್ಟ್ ಟ್ವೆಲ್ ಫಾರ್ಟಿ ಫೈವ್ ಒನ್ ಓ ಕ್ಲಾಕ್ ವಿರ್ ಹಿಯರ್ ಇನ್ ಬ್ಯಾಂಗ್ಳೂರ್ ನನ್ನ ಕಾಲ ಮುಗೀತು ನಾಲ್ಕೂವರೆ ವರ್ಷ ನೀವೆಲ್ಲ ಇನ್ನು ಇಪ್ಪತ್ತು ಮೂವತ್ತು ವರ್ಷ ಇರಬೇಕಾಗಿತ್ತು ಹೆಂಗಿರ್ಬೇಕು ಹುಡುಗರು ಚುರ್ಕಾಗಿರ್ಬೇಕು ಟೆಕ್ನಾಲಜಿನ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಅಲ್ವಾ Let us make best use of the technology. Call them, have a video conferencing, conference call attended. Any difficulty in ironing out increases, all the parties to appear before the court through VC. We'll start it out today. Let this be a a model, model settlement through VC. All right. <laughs> Get the parties. You should not have any objection on behalf of the government or the temple because puja rites are to be performed by the if they climb an interest, You will only have to re-recognize them. That's all. New effect bantu. Puja cannot be stopped because of your interest too. People come there. Our namkya It's all about the belief system. So it has been recognized so you settle the dispute, inter se, make a statement there in the compromise question that our dispute is solved as it is and we may make our, our so far as recognizing our rights for puja. with the government department with so and so is concerned, an application, suitable application would be made and that would be considered by the government in accordance with law. if an application is made, it would be considered by the department in accordance with law. ಮುಗಿದೋಗುತ್ತೆ ಯಾವತ್ತು ಮೂವತ್ತನೇ ತಾರೀಕ ಈಗೀ ನನ್ನ ಮಧ್ಯಾಹ್ನ ಅಂತಾಗಿ ಮೂವತ್ತಕ್ಕಾಗಿ ಮೂರನೇ ತಾರೀಕು ಆಗೋಯ್ತಲ್ಲ ಈ ತಿಂಗಳು ಮುಕ್ಸಣ ಆಯ್ತನ ಮೂವತ್ತೊಂದು ಹತ್ತು